ನಾವೇನು ಶಿರಿಯಾಳಶೆಟ್ಟಿ ಚೌಕ್ ಅಂತೀವಿ, ಇದಕ್ಕೆ ನಾವು ಮುಂದೆ ಮೊದಲಿನ ಹೆಸರು ನೋಡ್ಲಿಕ್ಕೆ ವಿದ್ಯಾರಣ್ಯಪುರ ಅಗ್ರಹಾರ ಅಂತ ಹೇಳಿತ್ತು. ಯಾಕಂದ್ರೆ ನಮ್ಮ ಪೂರ್ವಜರು ಎಲ್ಲರೂ ಇಲ್ಲೇ ವಾಸವಾಗಿದ್ದರು. ಹಾಗಾಗಿ ಅವರು ವಿದ್ಯಾರಣ್ಯರ ಗುರುಗಳ ಕಡೆಯಿಂದ ದತ್ತವಾದಂತಹ ಅನುಗ್ರಹ ಪ್ರಸಾದವಾದಂತಹ ಈ ದಕ್ಷಿಣೇಶ್ವರ ಆಂಜನೇಯ ಬಂತಂತಂತಂದ್ರೆ ಆಂಜನೇಯನ ವಿಗ್ರಹ ಉಬ್ಬುತ್ತದ. ಎದಿ ಏನದಲ್ಲ, ಈ ಎದಿ ಏನು ಭಾಗ ನೋಡ್ತೀರಿ, ಸ್ವಲ್ಪ ಪ್ರಮಾಣ ಗಾತ್ರ ಜಾಸ್ತಿ ಆಗಿರ್ತದೆ. ಪೌರ್ಣಿಮೆ ಬಂತಂತಂದ್ರೆ ಸ್ವಲ್ಪ ಗಾತ್ರ ಕಡಿಮೆ ಆಗಿರ್ತದೆ.
ನಮಸ್ಕಾರ ವೀಕ್ಷಕರೇ, PURANIK VLOGS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ವಿಜಯಪುರನ ಉಪ್ಲಿ ಬುರ್ಜ್ ಸಮೀಪವಿರುವಂಥ ಶಿರಾಳಶೆಟ್ಟಿ ಚೌಕ್ನಲ್ಲಿದ್ದೇವೆ. ಮಾರುತಿ ದೇವಸ್ಥಾನ ಅಂತ ಇಲ್ಲಿದೆ. ಬಹಳ ವಿಶೇಷ ಮತ್ತು ಪುರಾತನ ದೇವಸ್ಥಾನ. ಅದರ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ.
ನಮಸ್ತೆ ಎಲ್ಲರಿಗೂ, ಹರಿ ಓಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ವಿಜಯಪುರದ ಸುಪ್ರಸಿದ್ಧ ದೇವಸ್ಥಾನವಾದ ದಕ್ಷಿಣೇಶ್ವರ ಮಾರುತಿ ದೇವಸ್ಥಾನ ಶಿರಿಯಾಳಶೆಟ್ಟಿ ಚೌಕ್ನಲ್ಲಿ ಇದ್ದೇವೆ. ನೀವು ಈಗ ನೋಡ್ತಾ ಇರೋದು ಹಿಂಭಾಗದ ಒಂದು ದೇವಸ್ಥಾನದ ಒಂದು ಹಿಂಭಾಗ. ಈಗ ಮುಂಭಾಗಕ್ಕೆ ಹೋಗೋಣ. ನಾನು ಆಗಲೇ ಹೇಳಿದಾಗೆ ನಾವು ದಕ್ಷಿಣೇಶ್ವರ ಮಾರುತಿ ದೇವಸ್ಥಾನದ ಹಿಂಭಾಗದಲ್ಲಿದ್ವಿ, ಈಗ ಮುಂಭಾಗಕ್ಕೆ ಬಂದಿದ್ದೀವಿ. ಮುಂಭಾಗದಲ್ಲಿ ನೀವು ನೋಡ್ತಾ ಇರೋದು ಇವನು ದಕ್ಷಿಣೇಶ್ವರ ಆಂಜನೇಯ. ವಿಶೇಷ ಏನೆಂದರೆ ಈ ಆಂಜನೇಯ ದಕ್ಷಿಣಕ್ಕೆ ಅಭಿಮುಖವಾಗಿದ್ದಾನೆ. ಆಂಜನೇಯನ ದಕ್ಷಿಣಕ್ಕೆ ಮುಖ ಮಾಡಿ ಆಂಜನೇಯನ ವಿಶೇಷ ಏನಪ್ಪ ಅಂದ್ರೆ ಶಂಖ, ಚಕ್ರ, ಪದ್ಮ ಅದ. ನಾವು ಈಗ ಏನದಪ್ಪ ಅಂದ್ರೆ ಒಂದು ಹಿತ್ತಾಳಿದ ಗದ ಇಟ್ಟಿವಿ, ಯಾಕಂದ್ರೆ ಪೂರ್ಣ ಆಗಲಿ ಅಂತಂದು. ಆಮೇಲೆ ಆಂಜನೇಯಗೆ ಕ್ವಾರಿ ಹಲ್ಲದ, ಆಮೇಲೆ ತುಳಸಿ ಮಾಲಿ ವೈಜಯಂತಿ ಹಾಕೊಂಡಾನ, ಜನಿವಾರದ ಲಂಗೋಟಿ, ಚಡ್ಡಿ, ಆಮೇಲೆ ಏನಪ್ಪ ಅಂದ್ರೆ ಬಾಲಕ್ಕೆ ನಮಗೆ ಹೆಂಗೆ ಮನುಷ್ಯರಿಗೆ ಹೆಂಗೆ ಮಚ್ಚಿ ಇರ್ತದ ಹಂಗೆ ಆಂಜನೇಯನಿಗೆ ಮಚ್ಚಿ ಅದ. ಆಮೇಲೆ ತಲೆ ಮೇಲೆ ಕಿರೀಟ ಇಲ್ಲ, ಕಿರೀಟದ ಬದಲಿ ಟೊಪ್ಪಿಗೆ ಅದ. ಆಮೇಲೆ ಶಿಖಾ ಅಂದ್ರೆ ನಾವು ಹೆಂಗೆ ಚಂಡಕಿಯನ್ನು ತುರ್ಬಾ ಕಟ್ಕೋತೀವಿ ಹಂಗೇನಪ್ಪ ಅಂದ್ರೆ 4 ತುರ್ಬಾಗಳವ. ಕಿವಿ ಒಳಗೆ ಕರ್ಣ ಕುಂಡಲ್ ಹಾಕೊಂಡಾನ. ಆಮೇಲೆ ತಳಗೇನದಪ್ಪ ಅಂದ್ರೆ ರಾಕ್ಷಸನನ್ನು ಸಂಹಾರ ಮಾಡಿ ದಕ್ಷಿಣಕ್ಕೆ ಮುಖ ಮಾಡಿ, ಅಂದ್ರೆ ನಮ್ಮ ಪ್ರತೀತಿ ಏನಪ್ಪ ಅಂದ್ರೆ ಉತ್ತರ ದಿಕ್ಕಿಗೆ ಹಿಮಾಲಯ ಅದ. ಯಾವಾಗ ಶ್ರೀಲಂಕಾ ಒಳಗೆ ರಾಮ ಮತ್ತು ರಾವಣರ ನಡುವರೆಗೆ ಯುದ್ಧ ನಡೆದಾಗ ಲಕ್ಷ್ಮಣ ಮೂರ್ಛೆ ಹೋಗಿರ್ತಾನೆ. ಅವಾಗ ಆಂಜನೇಯ ಏನಪ್ಪ ಅಂತಂದ್ರೆ ಸಂಜೀವಿನಿ ತರಲಿಕ್ಕೆ ಉತ್ತರ ದಿಕ್ಕಿಗೆ ಹೋಗಿರ್ತಾನೆ ಹಿಮಾಲಯದ ಕಡೆ. ಅಲ್ಲಿಂದ ಏನದಪ್ಪ ಅಂತಂದ್ರೆ ಅವ ಸೌಗಂಧಿಕ ಪುಷ್ಪ ಕೈಯಾಗ ಏನು ಹೂ ಹಿಡ್ದಾನ, ಆ ಸೌಗಂಧಿಕ ಸಂಜೀವಿನಿ ಪುಷ್ಪವನ್ನು ಉತ್ತರದಿಂದ ದಕ್ಷಿಣದ ಕಡೆ ಏನದಪ್ಪ ಅಂದ್ರೆ ಹೊಂಟ ಹೋಗುವೊಳಗೆ ಇದು ಅದ. ಆಮೇಲೆ ಇನ್ನೊಂದು ಏನು ಪ್ರತೀತಿ ಅಂತಂದ್ರೆ ಆಂಜನೇಯಂದು ಪಂಚಮುಖ ಆಂಜನೇಯ ಒಳಗೆ ಅಂದ್ರೆ ಪಂಚಮುಖಿ ಆಂಜನೇಯ ಒಳಗೆ ದಕ್ಷಿಣ ದಿಕ್ಕಿಗೆ ಅಂತಂದ್ರೆ ನಾರಸಿಂಹ ಉಗ್ರ ರೂಪ ಒಳಗೆ ಇರ್ತಾನೆ. ಇವ ಎಲ್ಲ ವಾಮವಿದ್ಯಾ ಮತ್ತು ದಕ್ಷಿಣ ವಿದ್ಯಾ ಏನಿರ್ತದ ಅದಕ್ಕೆಲ್ಲದಕ್ಕೂ ಅಧಿಪತಿ ಇದ್ದಾನೆ.
ಆಮೇಲೆ ಇನ್ನೂ ಒಂದೇನು ವಿಶೇಷಪ್ಪ ಅಂತಂದ್ರೆ ಇಲ್ಲಿ ಇನ್ನೂ ಒಂದು ಆಂಜನೇಯನ ವಿಗ್ರಹ ಅದ. ಇದು ಒಂದು 25 ವರ್ಷಗಳ ಹಿಂದೆ ಒಂದು ಗಾಡಿ ಒಳಗೆ ಸಾಪು ಕಲ್ಲಿತ್ತು, ಸ್ಟ್ರೇಟ್ ಚಪ್ಪಟ್ ಕಲ್ಲಿತ್ತು. ಅದೇನಾಯ್ತಪ್ಪ ಅಂದ್ರೆ ಸಿಮೆಂಟ್ ಇದು ಅವಾಗೆಲ್ಲ ಹಳೆ ಗೋಡೆ ಹಳೆ ಗುಡಿ ಇತ್ತು. ಅವಾಗ ಏನದಪ್ಪ ಅಂತಂದ್ರೆ ಸುಣ್ಣಿಂದೆಲ್ಲ ಏನದ ಸುಣ್ಣ ಉದುರ್ಲಿಕ್ಕೆ ಚಾಲು, ಮಣ್ಣ ಸುಣ್ಣ ಎಲ್ಲ ಉದುರ್ಲಿಕ್ಕೆ ಚಾಲು ಮಾಡಿದ್ಮೇಲೆ ಇಲ್ಲಿ ಒಬ್ಬರು ಎಂತಾರು ವಿದ್ವಾನ್ ಬ್ರಾಹ್ಮಣ ಇದ್ರು. ಅವರು ನಾವು ಕೇಳಿದಾಗ ಅವ್ರು ಏನಂದ್ರು, ಇಲ್ಲ ಪೂಜಾ ಮಾಡ್ಕೋತ ಹೋಗ್ರಿ, ನಿಮಗೇನದಪ್ಪ ಅಂದ್ರೆ ಅಲ್ಲಿ ದೇವರು ಯಾರೇ ಏನಾರ ಪ್ರಕಟ ಆಗ್ಬೋದು ಮುಂದೆ ಅಂತ ಹೇಳಿದ್ರು. ಆ ರೀತಿ ನಮ್ಮ ಮನೆಯೊಳಗೆ ಪೂಜಾ ಮಾಡುವಾಗ ಏನದಪ್ಪ ಅಂದ್ರೆ ಈಗ ಒಂದು 25 ವರ್ಷ ಆಯಿತು ಸನಿ ಸನಿ ಸಾಪ್ ಕಲ್ಲಿದ್ದಿದ್ದು ಈಗ ಏನಪ್ಪ ಅಂದ್ರೆ ಈ ರೀತಿಯಾದಂಥ ಒಂದು ಆಂಜನೇಯನ ವಿಗ್ರಹ ನಾವು ನೋಡ್ಬೋದಾಗೈತೆ. ಇದನ್ನು ಎಲ್ಲರೂ ಪ್ರತಿಯೊಬ್ಬರು ಏನದಪ್ಪ ಅಂದ್ರೆ ನೋಡ್ಯಾರ. ಈ ಆಂಜನೇಯಂದು ಏನಪ್ಪಾ ಅಂದ್ರೆ ಅದೇ ರೀತಿ ದೊಡ್ಡ ಆಂಜನೇಯನ ಹೆಂಗ ವಿಗ್ರಹ ಅದ ಸೇಮ್ ಹಂಗೆ ಮಾಡ್ಯಾನ. ಏನಪ್ಪಾ ಅಂದ್ರೆ ಫರಕ್ ಏನದ ಅಂದ್ರೆ ಶಂಖ ಚಕ್ರ ಅದ, ಗದಾ ಪದ್ಮ ನಾಲ್ಕು ಅವ. ಅಂದ್ರೆ ವಿಷ್ಣುನ ಆಯುಧಗಳಾದಂಥ ಶಂಖಚಕ್ರ ಗದಾ ಪದ್ಮ ನಾಲ್ಕು ಧಾರಿಯಾಗ್ಯಾನ. ಕ್ವಾರಿ ಹಲ್ಲ, ಚಂಡ್ಕಿ, ಜಟ, ಜನಿವಾರ ಎಲ್ಲ ಒಂದೇ ರೀತಿ ಅದ. ದೊಡ್ಡ ಆಂಜನೇಯನ ವಿಗ್ರಹದೊಳಗೆ ಕೈಯಾಗ ಸೌಗಂಧಿಕ ಪುಷ್ಪ ಹಿಡ್ದಾನ, ಖರೆ ಇಲ್ಲಿ ಸಣ್ಣ ಹನುಮನ್ ದೇವ್ರ ಕೈಯಾಗ ಗದಾ ಹಿಡ್ದಾನ, ಒಂದ್ ಕೈಯಾಗ ಪದ್ಮ ಒಂದ್ ಕೈಯಾಗ ಗದಾ ಹಿಡ್ದಾನ. ಆಮೇಲೆ ಆಂಜನೇಯ ಇದ್ದಲ್ಲಿ ಈಶ್ವರ ಇರ್ಬೇಕನ್ನೋದು ಒಂದು ಪ್ರತೀತಿ. ಹ್ಯಾಂಗ ನರಸಿಂಹ ದೇವ್ರ ಇದ್ದಲ್ಲಿ ಈಶ್ವರ ಇರ್ತಾನ, ಹಂಗೆ ಏನಪ್ಪಾ ಅಂತಂದ್ರೆ ಆಂಜನೇಯನ ಇದ್ದಲ್ಲಿ ಈಶ್ವರ ಇರ್ತಾನ. ಹಾಗಾಗಿ ಈ ಈಶ್ವರನು ಏನದಪ್ಪ ಅಂದ್ರೆ ಬಹಳ ತುಂಬಾ ಪುರಾತನವಾದ ಈಶ್ವರದ. ಈಶ್ವರನ ತಲೆ ಮೇಲೆ ಏನಂತಂದ್ರೆ ಅರ್ಧ ಚಂದ್ರಾಕೃತಿಯಾದಂಥ ಒಂದು ರೇಖಾ ಅದ. ಅಂದ್ರೆ ಅದು ಶಿವ ಮತ್ತು ಶಕ್ತಿದು ಐಕ್ಯ ಸ್ವರೂಪ ಅಂತ ಹೇಳಿ ಹೇಳಿಕೊಡ್ತದೆ.
ಈ ಆಂಜನೇಯ ಮೂರ್ತಿ ಎಲ್ಲಿ ಸಿಗ್ತೀರಿ?
ಈ ಆಂಜನೇಯನ ಒಂದು ಹೇಳ್ಬೇಕಂದ್ರೆ ನಾವು ಪೂಜಾ ಮಾಡ್ಲಿಕತ್ತಿದ್ದು 5ನೇ ತಲೆ, ನಮ್ಮದು ಬರೋದು 5ನೇ ತಲೆ. ನನ್ನ ಹೆಸರು ಆದಿತ್ಯ ಅಂತಂದು. ನಮ್ಮ ತಂದೆಯವರು ರವೀಂದ್ರ ವೈದ್ಯ, ಹನುಮಂತ ವೈದ್ಯ ನಮ್ಮ ಕಾಕ ಅವರು. ಅವರು ತಂದೆಯವರಾದ ಬಾಹು ಭಟ್ರು, ಬಾಹು ಭಟ್ರ ತಂದೆ ಶ್ರೀಪಾದ ಭಟ್ರು, ಶ್ರೀಪಾದ ಭಟ್ರ ತಂದೆ ಏನಪ್ಪ ಅಂದ್ರೆ ತ್ರಯಂಬಕ್ ಭಟ್ರು, ಮೃತ್ಯುಂಜಯ ಭಟ್ರು, ಸದಾಶಿವ ಭಟ್ರು. ಸದಾಶಿವ ಭಟ್ರಿಗೆ ಏನದಪ್ಪ ಅಂತಂದ್ರೆ ಈ ಆಂಜನೇಯನ ಪೂಜಾ ಮಾಡಲಿಕ್ಕೆ ಅವಕಾಶ ಸಿಕ್ತು. ಆಮೇಲೆ ಈ ಆಂಜನೇಯನ ಮೂಲ ನಾವು ನೋಡ್ಕೋತ ಹೋದ್ರೆ ಒಂದು ಕೃಷ್ಣಾ ನದಿ ದಂಡಿಗೆ ಒಂದು ಗ್ರಾಮ ಒಳಗೆ ಏನದಪ್ಪ ಅಂತಂದ್ರೆ ಈ ಆಂಜನೇಯಂದು ಭವ್ಯವಾದ ದೇವಾಲಯ ಇತ್ತು. ಅಲ್ಲಿ ಮುಳುಗಡೆ ಆಯ್ತು ಅದು ಕೃಷ್ಣಾ ನದಿ ದಂಡಿಗೆ. ಮುಳುಗಡೆ ಆದ್ಮೇಲೆ ನಾವು ಮೂಲತಃ ಬೀಳಗಿ ಅಂತಂದವರು, ನಾವು ಬೀಳಗಿ ಊರವ್ರು, ಕೃಷ್ಣಾ ನದಿ ದಂಡಿದವರು. ಅಲ್ಲಿ ಮುಳುಗಡೆ ಆದ್ಮೇಲೆ ಏನು ಮಾಡಿದ್ರಪ್ಪ ಅಂದ್ರೆ ಅಲ್ಲಿಂದ ವಿಗ್ರಹಗಳನ್ನ ತಂದು ತೊಗೊಂಡ್ ಬಂದು ಇಲ್ಲಿ ಬಿಜಾಪುರದಾಗ ಏನದಪ್ಪ ಅಂದ್ರೆ ನಮ್ದು ಇದು ಸ್ವಂತ ಮನಿ ವಾಡೆ. ಈ ವಾಡೆ ಒಳಗೆ ಏನದಪ್ಪ ಅಂದ್ರೆ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ರು. ಈ ಆಂಜನೇಯನ ವಿಶೇಷ ಏನಪ್ಪಾ ಅಂತಂದ್ರೆ ಅವಾಗಿನಿಂದ ಇಲ್ಲಿ ತನಕ 15 ಸತ ಪುನಃ ಪ್ರತಿಷ್ಠೆ ಆಗಿದ್ದದ. 15 ಸತ ಪುನಃ ಪ್ರತಿಷ್ಠೆ ಮಾಡ್ಯಾರ. ಆ 15ನೇ ಸತ ಪುನಃ ಪ್ರತಿಷ್ಠೆ ಒಳಗೆ ನಮ್ಮ ಕಡೆ ಇರುವುದು ಲಭ್ಯವಿರುವಂಥ ರೆಕಾರ್ಡ್ಸ್ ಪ್ರಕಾರ 5 ಏನದ ಅಂದ್ರೆ ಮುಖ್ಯವಾದಂಥ ಒಂದು ಮಹಾನ್ ಪಂಡಿತರುಗಳಿಂದ ಏನದ ಅಂತಂದ್ರೆ ಪ್ರತಿಷ್ಠೆ ಆಗಿದ್ದದ.
ಹಿಂದ್ಗ ಸದಾಶಿವ ಭಟ್ರ ಕಡೆ ಆಯಿತು, ತ್ರಯಂಬಕ್ ಭಟ್ರು, ಮೃತ್ಯುಂಜಯ ಭಟ್ರು, ಬಾಹು ಭಟ್ರು. ಬಾಹು ಭಟ್ರ ಕಾಲದಾಗ ಇಲ್ಲಿ ಒಬ್ರು ಭಕ್ತರು ಸತ್ತಿ ಮಧ್ವಾಚಾರ ಅಂತಿದ್ರು. ಅವ್ರ ಕಡೆಯಿಂದ ಏನದ ಅಂದ್ರೆ ಮತ್ತೆ ಪುನಃ ಪ್ರತಿಷ್ಠೆ ಮಾಡಿಸಿದ್ರು. ಅದಾದ್ಮೇಲೆ ಭಕ್ತರು ಬೇಡ್ಕೊಂಡಿದ್ರು ಅಂತ ಹೇಳಿ ಹಳೆ ದೇವಾಲಯವನ್ನು ನಾವು ಜೀರ್ಣ ಮಾಡಿ, ಜೀರ್ಣ ಆಗಿತ್ತು ದೇವಾಲಯ, ಅದಕ್ಕೆ ನೂತನ ದೇವಾಲಯವನ್ನು ಕಟ್ಟಿದ್ರು ಭಕ್ತರು. ಆ ಭಕ್ತರು ಕಟ್ಟಿದ ಮೇಲೆ ಇನ್ನೊಮ್ಮೆ ಏನಪ್ಪ ಅಂದ್ರೆ ನಾವು ಇಲ್ಲಿ ಬಿಜಾಪುರದ ವೃತ್ವಿಜರ ಕೈಲ ಏನಪ್ಪಾ ಅಂತಂತಂದ್ರೆ ಇನ್ನೊಮ್ಮೆ ಪುನಃ ಪ್ರತಿಷ್ಠೆ ಏನದ ಮಾಡಿಸಲಾಯ್ತು. ಹಂಗೆ ನೋಡ್ಲಿಕತ್ರ ಈ ಆಂಜನೇಯನ ದೇವಾಲಯಕ್ಕೆ 15 ಸತ ಜೀರ್ಣೋದ್ಧಾರ ಆಗಿದ್ದದ. ಆಮೇಲೆ ಆಂಜನೇಯಂದು ಇನ್ನೊಂದು ಇತಿಹಾಸ ಹೇಳ್ಬೇಕಂತಂದ್ರೆ ನಮ್ಗೆ ದೊರೆತಂಥ ಇತಿಹಾಸದ ಪ್ರಕಾರ ಈ ಆಂಜನೇಯ ನಮ್ಗೇನಲ್ಲಿ ಕೃಷ್ಣಾನದಿ ದಂಡಿಗೆ ಒಂದು ಗ್ರಾಮ ಒಳಗೆ ಭವ್ಯ ದೇವಾಲಯ ಇತ್ತು. ಅದನ್ನು ವಿಜಯನಗರ ಸಾಮ್ರಾಜ್ಯ ಕಾಲದೊಳಗೆ ಏನದ ಅಂದ್ರೆ ಸ್ಥಾಪನೆ ಮಾಡಲಾಗಿತ್ತು. ಈ ಇನ್ನೊಂದು ಗುರು ಪ್ರಕಾರ ಏನಂತಂದ್ರೆ ಜಗದ್ಗುರು ಶ್ರೀ ವಿದ್ಯಾರಣ್ಯರ ಕಾಲದೊಳಗೆ ಏನದಪ್ಪ ಅಂದ್ರೆ ಈ ಆಂಜನೇಯನ ಒಂದು ಪ್ರಸಾದ ರೂಪೊಳಗೆ ಅವ್ರ ಕಡೆಯಿಂದ ನಮ್ಮ ಪೂರ್ವಜರಿಗೆ ಈ ಆಂಜನೇಯ ವಿಗ್ರಹ ದೊರಕಿತ್ತು. ಹಾಗಾಗಿ ನಾವು ಬಿಜಾಪುರಕ್ಕೆ ಇಲ್ಲಿ ಬಂದ ಮೇಲೂ ಇದಕ್ಕೆ ಏನಪ್ಪ ನಾವು ಏನು ಶಿರಿಯಾಶೆಟ್ಟಿ ಚೌಕ್ ಅಂತೀವಿ, ಇದಕ್ಕೆ ನಾವು ಮುಂದೆ ಮೊದಲಿನ ಹೆಸರು ನೋಡ್ಲಿಕ್ಕತ್ರ ವಿದ್ಯಾರಣ್ಯಪುರ ಅಗ್ರಹಾರ ಅಂತ ಹೇಳಿತ್ತು. ಯಾಕಂದ್ರೆ ನಮ್ಮ ಪೂರ್ವಜರು ಎಲ್ಲರೂ ಇಲ್ಲೇ ವಾಸವಾಗಿದ್ದರು. ಹಾಗಾಗಿ ಅವರು ವಿದ್ಯಾರಣ್ಯರ ಗುರುಗಳ ಕಡೆಯಿಂದ ದತ್ತವಾದಂತಹ ಅನುಗ್ರಹ ಪ್ರಸಾದವಾದಂತಹ ಈ ದಕ್ಷಿಣೇಶ್ವರ ಆಂಜನೇಯ ಸ್ವಾಮಿ. ಆಮೇಲೆ ಇನ್ನೂ ಒಂದು ಏನಪ್ಪ ವಿಶೇಷ ಈ ಹನುಮಾನ್ ದೇವ್ರದ್ದು ಏನಪ್ಪ ಅಂತಂದ್ರೆ ಈ ಆಂಜನೇಯನ ವಿಗ್ರಹ ಸೂರ್ಯೋದಯಕ್ಕಿಂತ ಮೊದಲು ನಾವೇನಾದರೂ ಅಭಿಷೇಕಾದಿಗಳನ್ನು ಮಾಡಿದ್ರೆ ಆಂಜನೇಯನ ನಾವೇನು ಜಲಾಭಿಷೇಕ ಮಾಡಿದ್ವಿ ಅಂದ್ರೆ ಮೂರ್ತಿ ಹೊಳಿತದ. ಆಮೇಲೆ ಏನಾದರೂ ಕ್ಷೀರಾಭಿಷೇಕ ಮಾಡಿದ್ರೆ ಅಂತಂದ್ರೆ ನೀಲಿ ಕಲರ್ ಒಳಗೆ ಪರಿವರ್ತನೆ ಆಗ್ತದೆ. ಆಮೇಲೆ ಇನ್ನೂ ಒಂದೇನು ವಿಶೇಷಪ್ಪ ಅಂದ್ರೆ ಅಮಾವಾಸ್ಯೆ ಬಂತಂತಂತಂದ್ರೆ ಆಂಜನೇಯನ ವಿಗ್ರಹ ಉಬ್ಬುತ್ತದ. ಎದಿ ಏನದಲ್ಲ, ಈ ಎದಿ ಏನು ಭಾಗ ನೋಡ್ತೀರಿ ಸ್ವಲ್ಪ ಪ್ರಮಾಣ ಗಾತ್ರ ಜಾಸ್ತಿ ಆಗಿರ್ತದೆ. ಪೌರ್ಣಿಮೆ ಬಂತಂತಂದ್ರೆ ಸ್ವಲ್ಪ ಗಾತ್ರ ಕಡಿಮೆ ಆಗಿರ್ತದೆ. ಇದನ್ನ ನಾವು ಎಷ್ಟು ಸತ ಎಷ್ಟು ಬಾರಿ ಆದರೂ ನಾವೇನಪ್ಪ ಅಂತಂದ್ರೆ ಪರೀಕ್ಷೆ ಮಾಡಿ ನೋಡೀವಿ. ಯಾಕಂದ್ರೆ ನಾವು ಹಿಂದಕ್ಕೆಲ್ಲ ಏನು ವಸ್ತುಗಳು ಇರ್ತಿದ್ವು, ಬೆಳ್ಳಿ ವಸ್ತುಗಳು ಏನಿರ್ತಿದ್ವು ಆಂಜನೇಯನಿಗೆ ಹಾಕೋದು, ಆ ಎಲ್ಲ ಬೆಳ್ಳಿ ವಸ್ತುಗಳು ಉಚ್ಚಿ ಬೀಳ್ತಿದ್ವು. ಎದಕ್ಕಪ್ಪ ಅಂತಂದು ಕೇಳಿದಾಗ ನಮ್ಗೆ ಹಿಂದಕ್ಕೆ ಒಂದ್ಸಲ ಇಲ್ಲಿ ಉತ್ತರಾದಿ ಮಠದ ಸ್ವಾಮಿಗಳು ಬಂದಿದ್ರು. ಬಂದಾಗ ಏನಪ್ಪ ಅಂದ್ರೆ ಅವ್ರ ಕಡೆ ನಾವು ಕೇಳಿದಾಗ ಅವರು ನಮಗೆ ಈ ಮಾಹಿತಿಯನ್ನು ಹೇಳ್ಕೊಟ್ರು. ತುಂಬ ವಿಶೇಷವಾದ ಆಂಜನೇಯ ಇದ್ದಾನ. ಅಮಾಸಿಗೆ ಏನದಪ್ಪ ಅಂದ್ರೆ ಎದಿ ಉಬ್ತದ, ಹುಣ್ಣಿಮೆಗೆ ಏನಪ್ಪ ಅಂದ್ರೆ ಎದಿ ಒಂದು ಸ್ವಲ್ಪ ಗಾತ್ರ ಕಡಿಮೆ ಆಗ್ತದೆ ಅಂತ ಹೇಳಿದ್ರು. ಈಗ ನಾವು ನಿನ್ನೆ ತಾನೇ ಹುಣ್ಣಿಮೆ ಪೌರ್ಣಿಮೆ ಆಗಿ ಹೋಗ್ಯದ. ಹಾಗಾಗಿ ಆಂಜನೇಯನ ವಿಗ್ರಹ ಏನದಪ್ಪ ಅಂದ್ರೆ ಒಂದು ಸ್ವಲ್ಪ ಒಳಗೆ ಹೋದಂಗಾಗ್ಯದ. ಈಗ ನೀವು ಅಮಾವಾಸ್ಯೆಗೆ ನೋಡಿದ್ರಪ್ಪ ಅಂತಂದ್ರೆ ಉಬ್ಬಿರ್ತದ. ಮತ್ತು ಆಂಜನೇಯನ ಒಂದು ಪೂಜಾ ಅನುಷ್ಠಾನ ಮಾಡೋದ್ರಿಂದ ಏನು ಫಲ ಬರ್ತದಪ್ಪ ಅಂತಂದ್ರೆ ಎಲ್ಲ ಆಂಜನೇಯನಲ್ಲೂ ಶಕ್ತಿ ಒಂದೇ ಇರ್ತದೆ. ಖರೆ ಇಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿರೋದ್ರಿಂದ ನಿಮಗೆ ಏನಾದರೂ ತೊಂದರೆಗಳಾದ್ರೆ, ಏನಾದರೂ ಶತ್ರು ಬಾಧೆ ಮತ್ತೇನಾರ ಕಿರಿಕಿರಿ ಸಮಸ್ಯೆಗಳಿದ್ರು ಏನಪ್ಪ ಅಂತಂದ್ರೆ ಆಂಜನೇಯನ ಒಂದು ಕೃಪಾ ಕಟಾಕ್ಷದಿಂದ ಎಲ್ಲ ನೆರವೇರ್ಕೋತೆ ಬಂದಿದ್ದದ.
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯತ್ತವ ಕಿಮ್ಮದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯಂ ಸಾಧಯ ಪ್ರಭು.
ಈ ಆಂಜನೇಯನಿಗೆ ವಿಶೇಷವಾಗಿ ಮನ್ಯುಕಲ್ಪದಿಂದ ಪೂಜೆಯನ್ನು ಮಾಡುತ್ತೇವೆ. ಆಂಜನೇಯನ ಮೂಲ ಮಂತ್ರದಿಂದ ಹಾಗೂ ಮನ್ಯುಕಲ್ಪದಿಂದ ಪೂಜೆಯನ್ನು ಮಾಡುತ್ತೇವೆ. ಈ ಆಂಜನೇಯನ ವಿಶೇಷವಾಗಿ ಮನ್ಯುಕಲ್ಪದಿಂದ ಮಾಡೋದರಿಂದ, ದಕ್ಷಿಣಾಭಿಮುಖವಾಗಿರೋದ್ರಿಂದ ಸಕಲ ವಿಧವಾದ ಶತ್ರುಭಯ ಹಾಗೂ ನವಗ್ರಹಾದಿ ಪೀಡೆಗಳು ಎಲ್ಲ ಹೋಗುತ್ತದೆ. ಸುಂದರಕಾಂಡ ಪಾರಾಯಣ ನಿತ್ಯ ನಡೆಯುತ್ತದೆ ಈ ಆಂಜನೇಯನಿಗೆ.
ಆಂಜನೇಯನಿಗೆ ಪ್ರತಿನಿತ್ಯ ಏನದಪ್ಪ ಅಂತಂದ್ರೆ ಮನ್ಯುಕಲ್ಪದಿಂದ ಪೂಜೆ ಮಾಡ್ತೀವಿ. ಮನ್ಯುಕಲ್ಪ ಒಂದು ಮನ್ಯು ಸೂಕ್ತದ ಒಂದು ವಿಧಾನ ಬರ್ತದೆ, ಆ ಮನ್ಯುಕಲ್ಪದ ಪ್ರಕಾರ ಪೂಜೆ ಆಗ್ತದೆ. ಮತ್ತು ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ ಆಂಜನೇಯನಿಗೆ ಪ್ರತಿನಿತ್ಯ ಪೂಜೆಯಲ್ಲಿ ಮನ್ಯುಕಲ್ಪ, ಆಮೇಲೆ ವಿಶೇಷವಾದಂತಹ ಬಗೆ ಬಗೆಯ ಈ ವಡವಾನಲ ಸ್ತೋತ್ರಾದಿಗಳಿಂದ ಮತ್ತು ತಾಂತ್ರೋಕ್ತವಾಗಿ ನಾವು ಏನದಪ್ಪ ಅಂದ್ರೆ ವಿಧಾನಗಳಿಂದ ಪೂಜೆಯನ್ನು ಮಾಡ್ತೀವಿ. ವಿಶೇಷ ಏನಪ್ಪ ಅಂತಂದ್ರೆ ಆಂಜನೇಯನಿಗೆ ವಾಮ ವಿದ್ಯೆಯಿಂದನೂ ನಾವೇನದಂದ್ರೆ ಪೂಜೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀವಿ. ಯಾಕಂದ್ರೆ ಅದು ಪಾರಂಪರಿಕವಾಗಿ ಗತವಾಗಿ ಬಂದಂತಹ ನಮ್ಮದು ವಿದ್ಯೆ ಆಗಿರೋದ್ರಿಂದ ನಾವು ಆ ವಿದ್ಯೆಯನ್ನು. ಮತ್ತು ವಿಶೇಷವೇನಪ್ಪ ಅಂದರೆ ಈ ಆಂಜನೇಯನಿಗೆ ಹೇಗೆ ನಾವು ದೇವಿ ಆರಾಧನೆಯನ್ನು ಮಾಡ್ತೀವಿ, ಅದೇ ರೀತಿಯಾಗಿ ನಾವು ಆಂಜನೇಯನಿಗೆ ಆ ವಿಧವಾಗಿ ಪೂಜೆಯನ್ನು ಸಲ್ಲಿಸ್ತೀವಿ. ವರ್ಷದ ಉತ್ಸವಗಳು ಏನಪ್ಪ ಅಂತಂದ್ರೆ ಚೈತ್ರ ಮಾಸದ ಯುಗಾದಿಯಿಂದ ಪ್ರಾರಂಭ ಆಗಿ 15 ದಿನಗಳ ಕಾಲ ಉತ್ಸವ ಇರ್ತದೆ. ರಾಮನವಮಿ ಉತ್ಸವ ಆಗ್ತದೆ ಇಲ್ಲಿ. ರಾಮನವಮಿ ಆದಮೇಲೆ ಆ ಹನುಮ ಜಯಂತಿಗೆ ಏನಪ್ಪ ಅಂತಂದ್ರೆ ಆಂಜನೇಯನಿಗೆ ತೊಟ್ಟಿಲೋತ್ಸವ ಎಲ್ಲ ಕಾರ್ಯಕ್ರಮ ಆಗ್ತದೆ. ಅದಾದ್ಮೇಲಪ್ಪ ಅಂತಂತಂದ್ರೆ ಬರೋದು ಕಾರ್ತಿಕ ಮಾಸದಾಗ. ಕಾರ್ತಿಕ ಮಾಸದಾಗ ಏನಪ್ಪ ಅಂತಂದ್ರೆ ಕಾರ್ತೀಕ ಪಾಡ್ಯ, ನಾವು ದೀಪಾವಳಿ ಪಾಡ್ಯ ಏನಂತೀವಿ, ದೀಪಾವಳಿ ಪಾಡ್ಯ ಹಿಡ್ಕೊಂಡು ಚಂಪಾಷಷ್ಠಿ, ಚಂಪಾಷಷ್ಠಿ ತನ ಅಂದ್ರೆ ಮಾರ್ಗಶೀರ್ಷ ಮಾಸದ ಷಷ್ಠಿ ತನ ನಾವೇನದಪ್ಪ ಅಂದ್ರೆ ಇಲ್ಲಿ ಕಾರ್ತಿಕ ಉತ್ಸವವನ್ನು ಮಾಡ್ತೀವಿ. ಪ್ರತಿ ಸಾಯಂಕಾಲ, ಪ್ರತಿನಿತ್ಯ ಸಾಯಂಕಾಲ ಏನಪ್ಪ ಅಂದ್ರೆ ಕಾರ್ತಿಕ ದೀಪೋತ್ಸವ, ಮಂತ್ರ ಪುಷ್ಪ ಪೂಜೆ, ಸಂಗೀತ ಸೇವಾದಿಗಳು ನಿರಂತರವಾಗಿ ನಿರ್ಗಳವಾಗಿ ನಡ್ಕೋತ ಬಂದದ. ಇಲ್ಲೆಲ್ಲ ಸ್ಥಳೀಯರು ಎಷ್ಟೇ ಮಂದಿ ಎಲ್ಲರೂ ಏನದಪ್ಪ ಅಂದ್ರೆ ಬಹಳಷ್ಟು ಮಂದಿ ಬಂದು ಇಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಮಾಡ್ಕೋತ ಬಂದಾರ. ನಾವು ಅದನ್ನು ಮುಂದುವರ್ಸ್ಕೋತ ಬಂದೀವಿ. ವರ್ಷದಾಗ 2 ಸತ ಅನ್ನ ಸಂತರ್ಪಣೆಯನ್ನು ಮಾಡ್ತೀವಿ ದೇವಸ್ಥಾನದಿಂದ ಭಕ್ತಾದಿಗಳಿಗೆ. ಮತ್ತು ಪ್ರತಿ ಶನಿವಾರ ದಿನ, ಮಂಗಳವಾರ ದಿನ ವಿಶೇಷ ಆಂಜನೇಯನಿಗೆ ವಿಶೇಷ ಪೂಜೆ ಅರ್ಚನೆಗಳೆಲ್ಲ ನಡ್ಕೋತ ಬಂದಿದ್ದಾರೆ. ಇನ್ನೂ ಒಂದು ವಿಶೇಷ ಏನಪ್ಪ ಅಂತಂತಂದ್ರೆ ಇಲ್ಲಿ ಹ್ಯಾಂಗೆ ನಮ್ಮದು ದಕ್ಷಿಣೇಶ್ವರ ಮಾರುತಿ ಅಂತ ಹೇಳಿ ನಮ್ದು ಏನು ಬಿಜಾಪುರ ಒಳಗೆ ಶಿರಾಸಿಟಿ ಚೌಕದಾಗ ಏನು ಆಂಜನೇಯನ ವಿಗ್ರಹ ಅದ, ದೇವರಿದ್ದಾರೆ. ಇದೇ ರೀತಿಯಾದಂತಹದ್ದು ಒಂದು ಆಂಜನೇಯನ ಅನುಗ್ರಹ ಏನಪ್ಪ ಅಂತಂದ್ರೆ ಶೃಂಗೇರಿ ಜಗದ್ಗುರುಗಳಾದಂಥ ಅನಂತ ಶ್ರೀ ವಿಭೂಷಿತ ಭಾರತೀ ತೀರ್ಥ ಮಹಾಸ್ವಾಮಿಗಳು ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲಾ ಒಳಗೆ ಅವ್ರದ್ದೇನದ ಹುಟ್ಟೂರದ, ಅಲ್ಲಿ ಪೂರ್ವಾಶ್ರಮದ ಜನನವಾಗಿದ್ದ ಸ್ಥಾನದ. ಆ ಸ್ಥಾನದೊಳಗೆ ಏನಪ್ಪ ಅಂತಂದ್ರೆ ನೆಲ ಭೂಮಿ ಒಳಗೆ ಹಡ್ಡಬೇಕಾದ್ರೆ ಒಂದು ಹನುಮಾನ್ ದೇವ್ರದ ಮೂರ್ತಿ ಸಿಕ್ಕದ. ಆ ಮೂರ್ತಿ ಮತ್ತು ನಮ್ಮ ಇಲ್ಲಿರುವಂಥ ದಕ್ಷಿಣೇಶ್ವರ ಮಾರುತಿ ಎರಡೂ ಒಂದೇ ಮೂರ್ತಿ ಅವ. ಹಾಗಾಗಿ ಶೃಂಗೇರಿ ಜಗದ್ಗುರುಗಳಿಗೆ ನಾವು ಯಾವಾಗ ಹೋಗಿದ್ದನ್ನು ತೋರಿಸಿದಾಗ ಗುರುಗಳು ತುಂಬ ಸಂತೋಷಪಟ್ಟು ಮೊನ್ನೆ ವಿಜಯಯಾತ್ರ ಅಂದರೆ ಮೊನ್ನೆ ಬಿಜಾಪುರಕ್ಕೆ ಏನು ಬಂದಿದ್ರು, ಬಂದಾಗ ಏನದಪ್ಪ ಅಂದ್ರೆ ನಮ್ಮ ಮನೆಗೆ ಬಂದು ಆಂಜನೇಯನ ದರ್ಶನ ತಗೊಂಡು ನಮಗೆಲ್ಲ ಅನುಗ್ರಹ ಮಾಡಿ ಹೋಗ್ಯಾರ. ಅದು ಒಂದು ವಿಶೇಷ. ಆಮೇಲೆ ಯಾವಾಗ ಅವರಿಗೆ ಈ ವಿಷಯದ ಬಗ್ಗೆ ಗುರುತಾಯ್ತು, ನಾವು ಶೃಂಗೇರಿಗೆ ಒಂದು 4 ವರ್ಷದ ಹಿಂದೆ ಹೋದಾಗ ಹೇಳಿದಾಗ ಜಗದ್ಗುರುನೇ ಈ ಆಂಜನೇಯನಿಗೆ ಪೂಜೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಪೂಜಾ ಎಲ್ಲ ಪದ್ಧತಿಗಳನ್ನು ಏರ್ಪಾಟು ಮಾಡಿ ಕೊಟ್ಟಾರ. ಶೃಂಗೇರಿ ಜಗದ್ಗುರುಗಳು ಯಾವ ರೀತಿಯಾದಂಥ ಪೂಜೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೇಳ್ಯಾರ, ನಾವು ಅದೇ ರೀತಿಯಾದಂಥ ಪೂಜೆ ವ್ಯವಸ್ಥೆಯನ್ನು ಈ ಮನ್ಯುಕಲ್ಪದ ವಿಧಾನದಿಂದ ನಾವೇನದಪ್ಪ ಅಂದ್ರೆ ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ವಿ.